ಗಾಂಜಾ ಅನ್ನೋ ಪದನ ಬಳಸಿ ಯುವಕರನ್ನೆಲ್ಲ ಇವ್ರು ಹಾಳು ಮಾಡ್ತಿರೋ ತರ ಇದೆ ಚಿಕ್ಕಬಳ್ಳಾಪುರದಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಪಕ್ಕದಲ್ಲಿರೋ ಬಿಲ್ಡಿಂಗ್ನ ಮುಂದೆಗಡೆ ಇರೋ ನಗರಸಭೆ ಬೋರ್ಡ್ನ ಕಿತ್ತಾಕಿ ನೀವು ಪಾರ್ಕಿಂಗ್ ಮಾಡ್ಕೊಂಡಿದ್ರಲ್ವಾ ಅದ್ಯಾ ಗೊತ್ತಿಲ್ಲ ಅಂದ್ಕೊಂಡಿದ್ದೀರಾ ಫಸ್ಟ್ ಆಫ್ ಆಲ್ ಮೆಂಟ್ಲಿಗೆ ಗಿರಾಕಿಗಳು ನೀವು ನಿಮ್ಮ ಪಾರ್ಟಿಯಲ್ಲಿರೋ ವರ್ಕ್ ಮಾಡ್ತಾ ಇರೋ ಒಬ್ಬೊಬ್ಬ ಕಾರ್ಯಕರ್ತರ ಕಾಂಟ್ಯಾಕ್ಟ್ ನಂಬರ್ ಹತ್ತಾ ಇದೆ ನಾನು ಸಂಪರ್ಕದಲ್ಲಿ ಇದೀನಿ ನಿಮಗೆ ನಿಮ್ಮ ಮೇಲಿರೋ ದೂರುಗಳು ನಿಮ್ಮ ಪಾರ್ಟಿ ಹೇಳ್ತಾರೆ ಗೊತ್ತಾ ನಿಮಗೆ ನಮಸ್ಕಾರ ನಾನು ರಕ್ಷಿತ್ ರೆಡ್ಡಿ ಮಾತಾಡ್ತಿರೋದು ಚಿಕ್ಕಬಳ್ಳಾಪುರ ಬ್ಲಾಕ್ ಅಧ್ಯಕ್ಷ ನಿನ್ನೆ ನಮ್ಮ ನಗರ ನಗರಸಭೆ ಅಧ್ಯಕ್ಷರಾದ ಗಜೇಂದ್ರ ಅವರು ಒಂದು ಸ್ವಲ್ಪ ಹೇಳಿಕೆಗಳು ಕೊಟ್ಟಿದ್ದಾರೆ ಗಾಂಜಾ ಒಡೆಯೋರು ಅದು ಇದು ಅಂತೆಲ್ಲ ಮಾತಾಡಿದ್ದಾರೆ ಫಸ್ಟ್ ಆಫ್ ಆಲ್ ಇವರು ಏನು ಸಂದೇಶ ಕೊಡಬೇಕು ಅಂತಿದ್ದಾರೆ ಜನತೆಗೆ ಯುವಕರಿಗೆ ಅಂತ ನನಗೆ ಅರ್ಥ ಆಗ್ತಿಲ್ಲ ಗಾಂಜಾ ಅನ್ನೋ ಪದನ ಬಳಸಿ ಯುವಕರನ್ನೆಲ್ಲ ಇವ್ರು ಹಾಳು ಮಾಡ್ತಿರೋ ಥರ ಇದೆ ಮತ್ತೆ ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ ಇಂದಿನ ಭಾಗಲಿಂದ ಬಂದು ಗಾಂಜಾ ಹೊಡ್ಕೊಂಡು ಬೇರೆಯವರಿರೋ ಇರೋ ಅಧ್ಯಕ್ಷ ಆಗಬೇಕಾಗಿರೋ ಸ್ಥಾನದಲ್ಲಿ ಅವ್ರನ್ನ ತಳ್ಳಾಕಿ ಇವ್ರ ಮುಂದೆಗೆ ಬಂದಿರೋದು ಅವರು ನಾವಲ್ಲ ಮಾನ್ಯ ನಗರಸಭಾ ಅಧ್ಯಕ್ಷರೇ ಅದನ್ನು ನೆನ್ಪಿಟ್ಕೊಳ್ಳಿ ಫಸ್ಟ್ ಮಾತಾಡೋಕ್ಕೆ ಮುಂಚೆ ಬನ್ನಿ ನಾನು ಬ್ಲಡ್ ಚೆಕಪ್ಗೆ ಬರ್ತೀನಿ ನೀವು ಬನ್ನಿ ನನ್ನದು ಏನಾದರೂ ಪ್ರೂವ್ ಆಯಿತು ಅಂದರೆ ನಾನು ಅಲ್ಲೇ ರಾಜೀನಾಮೆ ಕೊಡ್ತೀನಿ ನೀವು ಕೊಡೋಕೆ ರೆಡಿನಾ ನೀವು ಕೊಡೋಕೆ ರೆಡಿ ಇದ್ದರೆ ಬನ್ನಿ ಇವತ್ತೇ ಬರ್ತೀನಿ ಎಲ್ಲಿಗೆ ಬರ್ಬೇಕು ಹೇಳಿ ನನಗೆ ಫೋನ್ ಮಾಡಿ ನನ್ನ ನಂಬರ್ ತಗೊಳ್ಳಿ ನಾನು ಅಲ್ಲಿ ಬಂದು ಚೆಕ್ ಮಾಡ್ತೀನಿ ಇಲ್ಲ ಅಂತಂದರೆ ನೀವು ರಾಜೀನಾಮೆ ಕೊಡೋಕೆ ರೆಡಿ ಇರಬೇಕು ಸುಮ್ಮನೆ ಬೇರೆಯವ್ರ ಬಗ್ಗೆ ಸುಮ್ಮನೆ ಸುಮ್ಮನೆ ಏನೋ ಒಂದು ಕೊಡಬೇಕು ಸ್ಟೇಟ್ಮೆಂಟು ಅಂತ ನಿಮಗೆ ಬಾಯಿಗೆ ಬಂದಂಗೆ ಮಾತಾಡೋಕೆ ಬರುತ್ತೆ ಅನ್ನೋ ಈ ಒಂದು ಉದ್ದೇಶದಿಂದ ಕೊಡೋದಕ್ಕೆ ದಯವಿಟ್ಟು ಬರಬೇಡಿ ನಾನೊಂದು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದ ಹುಡುಗ ನನ್ನ ಕೈಯಲ್ಲಿ ನೀವು ಹೇಳಿಸ್ಕೊಳ್ಳೋ ಅಂತ ಚಿಕ್ಕೋರು ಆಗಕ್ಕೆ ಹೋಗ್ಬೇಡಿ ನನಗೆ ಒಂದು ಒಳ್ಳೆ ಹುದ್ದೆ ಕೊಟ್ಟಿದ್ದಾರೆ ನಾನು ಉಳಿಸ್ಕೊತೀನಿ ಪಾರ್ಟಿಗೋಸ್ಕರ ದುಡಿತಾ ಇದ್ದೀನಿ ಸುಮ್ಮನೆ ನಿಮಗೆ ಮಾತಾಡೋಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಗಾಂಜಾ ಗಿರಾಕಿ ಅಂತೆ ಅದು ಇದು ಅಂತೆಲ್ಲ ಮಾತಾಡಬೇಡಿ ಫಸ್ಟ್ ಆಫ್ ಆಲ್ ಮೆಂಟ್ಲಗಿರಾಕಿಗಳು ನೀವು ಏನೋ ಮಾತಾಡಬೇಕು ಅಂತ ಮುಂದೆಗಡೆ ಪೇಪರ್ ಇಟ್ಕೊಂಬಂದು ಮಾತಾಡಕ್ಕೆ ಹೋಗ್ಬೇಡಿ ಇವ್ರೆ ಫಸ್ಟ್ ಸೆನ್ಸ್ ಇದ್ದು ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡಿ ನೀವು ಮಾಡಿರೋ ಕೆಲಸಗಳೆಲ್ಲ ನನ್ನ ಹತ್ರ ದಾಖಲೆ ಇದೆ ನಿಮ್ಮ ಪಾರ್ಟಿಯಲ್ಲಿರೋ ವರ್ಕ್ ಮಾಡ್ತಾ ಇರೋ ಒಬ್ಬೊಬ್ಬ ಕಾರ್ಯಕರ್ತರ ಕಾಂಟ್ಯಾಕ್ಟ್ ನಂಬರ್ ನನ್ನ ಹತ್ರ ಇದೆ ನಾನು ಸಂಪರ್ಕದಲ್ಲಿ ಇದ್ದೀನಿ ನಿಮಗೆ ನಿಮ್ಮ ಮೇಲಿರೋ ದೂರುಗಳು ನಿಮ್ಮ ಪಾರ್ಟಿಯವರು ಹೇಳ್ತಾರೆ ಗೊತ್ತಾ ನಿಮಗೆ ಫಸ್ಟ್ ಅದನ್ನು ತಿಳ್ಕೊಡ್ರಿ ನೀವು ಚಿಕ್ಕಬಳ್ಳಾಪುರದಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಪಕ್ಕದಲ್ಲಿರೋ ಬಿಲ್ಡಿಂಗ್ನ ಮುಂದೆಗಡೆ ಇರೋ ನಗರಸಭೆ ಬೋರ್ಡ್ನ ಕಿತ್ತಾಕಿ ನೀವು ಪಾರ್ಕಿಂಗ್ ಮಾಡ್ಕೊಂಡಿದ್ದೀರಲ್ವ ಅದು ಯಾಕೋ ಗೊತ್ತಿಲ್ಲ ಅಂದ್ಕೊಂಡಿದ್ದೀರಾ ನನ್ನ ಫೋನಲ್ಲಿ ಪ್ರತಿಯೊಂದು ಡಾಕ್ಯುಮೆಂಟ್ ಇದೆ ತೋರಿಸ್ತೀನಿ ಬೇಕಿದ್ದರೆ ಬನ್ನಿ ಬಹಿರಂಗವಾಗಿ ಬನ್ನಿ ಸುಮ್ಮ ಸುಮ್ಮನೆ ಏನೇನೋ ಹೇಳಿಕೆಗಳು ನೀವು ಕೊಡೋಕೆ ಬರಬೇಡಿ ಗಾಂಜಾ ಗಿರಾಕಿಗಳು ನಾವಲ್ಲ ನೀವು ನೀವಾಗಿರ್ಬೋದೇನೋ ನೀವು ಚೆಕ್ ಮಾಡಿಸ್ಕೊಳ್ಳಿ ಒಂದ್ಸಲಿ ನಮ್ಗೆ ಕ್ಲಾರಿಟಿ ಇದೆ ನಮ್ಮ ಬಗ್ಗೆ ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ ಈ ಖಾತೆಗಳ ಬಗ್ಗೆ ಮಾತಾಡಿದಿರ ನೀವು ಮೊನ್ನೆ ಹೋಂಡಾ ಶೋರೂಮ್ ಇದೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಹೋಂಡಾ ಶೋರೂಮ್ ಹಿಂದೆಗಡೆ ಇರೋ ಲೇಔಟಲ್ಲಿ ನೂರ ಎಂಬತ್ತು ಖಾತೆಗಳನ್ನ ಒಂದೇ ಸಲ ತಗೊಂಡೋಗ್ಬಿಟ್ಟು ಕೊಟ್ಟಿದ್ದೀರಲ್ವಾ ಯಾಕೆ ಕೊಟ್ಟ್ರಿ ಅದೇ ಅಲ್ಲಿಂದ ದುಡ್ಡು ಗಿಡ್ಡು ಏನೋ ಕೊಡ್ತಾರಲ್ವ ನಿಮಗೆ ಅದಕ್ಕೆ ತಾನೇ ಕೊಟ್ಟಿರೋದು ಇದಾರಲ್ವಾ ಏಳ್ನೂರು ಖಾತೆ ಕೊಡಿ ನಿಮ್ಮ ಕೈಯಲ್ಲಿ ಇದೆಯಲ್ವಾ ಕಮಿಷನರ್ ಮೇಲೆ ಯಾಕೆ ದೂರ ಆಗ್ತೀರಾ ನೀವು ನಿಮಗೆ ಕೊಡ ಇದಿಲ್ವಾ ನೂರ ಎಂಬತ್ತು ಖಾತೆ ಕೊಡಬೇಕಾದ್ರೆ ಏಳ್ನೂರು ಖಾತೆ ಕೊಡೋದು ನಿಮಗೆ ಲೆಕ್ಕನ ಕೊಡಿ ಮತ್ತೆ ಸುಮ್ಮನೆ ನಮ್ಮ ಶಾಸಕರ ಮೇಲೆ ಯಾ ಕಮಿಷನರ್ ಮೇಲೆ ಎಲ್ಲ ಸುಮ್ಮನೆ ಏನಕ್ಕೆ ಇಲ್ಲಪ್ಪಲ್ಲ ಅಭವಾದ್ರು ಆಗ್ತಾಯಿದ್ದೀರಾ ನೀವು